Welcome to G seven friends. ನನಗೆ ಇವತ್ತು ಒಂದು Chowkar ಆರ್ಡರ್ ಬಂದಿದೆ ಮತ್ತು ವಾಲೆ ಎರಡು ಜೊತೆ ಆರ್ಡರ್ ಬಂದಿದೆ. ಚೌಕಾರು ಮತ್ತು ವಾಲೆ ಬಂದು ಒಂದೇ ಕಸ್ಟಮರ್ ಆರ್ಡರ್ ಮಾಡಿರೋದು. ಇದು ಒಂದು ಹೊಸ ಕಸ್ಟಮರು. ಫಸ್ಟು ವಾಲೆ ತೋರಿಸ್ತೀನಿ, ಒಂದು ನಿಮಿಷ. ಇದು ವಾಲೆ ಇದಕ್ಕೆ ಮೊದಲೇ ಮಾಡಿಸಿದ್ದೀನಿ, ಇದ್ರ ಬಗ್ಗೆ ವೀಡಿಯೋ ಕೂಡ ಮಾಡಿದ್ದೀನಿ. ಇದೇನಂದ್ರೆ ಕಸ್ಟಮರ್ ಮತ್ತೆ ಇದನ್ನು ಸೆಲೆಕ್ಟ್ ಮಾಡಿದ್ದಾರೆ. ಮತ್ತು ಇದೇ ಕಸ್ಟಮರು Chowkar ಕಸ್ಟಮರ್ ಆರ್ಡರ್ ಮಾಡಿರೋದು. ಇದು Chowkar ಬಂದು ಲಾಸ್ಟ್ ಟೈಮ್ ತ್ರೀ ಲೈನ್ಸ್ ಇತ್ತು. ಇದು ಶಾಂಪಲ್ ಕೊಟ್ಟಿರೋದ್ರಲ್ಲಿ ನಾಲ್ಕು ಲೈನ್ ಇತ್ತು, ಹಂಗಾಗಿ ನಾಲ್ಕು ಲೈನ ಮಾಡಿದ್ದೀವಿ. Chowkar ಬಂದು ತೂಕ ಏಳುವರೆ ಗ್ರಾಮ್ ಆಗಿದೆ. Chowkar ತೂಕ ಏಳುವರೆ ಗ್ರಾಮ್ ಆಗಿದೆ. ಅದು ನೋಡಿ ಹೇಳ್ತೀನಿ ಇನ್ನು ಡೀಟೇಲ್ ಆಗಿ. ಮತ್ತು ಇದು ಬಂದು nine one six hallmark ಮಾ ಹಾಲ್ಮಾರ್ಕಲ್ಲಿ ಮಾಡಿರೋದು. ಚೌಕಾರು ಮತ್ತು ವಾಲೆ ಎರಡೂ ಅಷ್ಟೇ, ಎಲ್ಲನೂ ನೈನ್ ಒನ್ ಸಿಕ್ಸಲ್ಲಿ ಮಾಡೋದು, ಹೊಸದಾಗಿ ಹೇಳೋದೇನಿಲ್ಲ. ಮತ್ತು ಕಸ್ಟಮರ್ ಬಂದ್ಬಿಟ್ಟು ಇದು ಬಂದು ಹೊಸ ಕಸ್ಟಮರು ತುಮಕೂರಿಂದ ಆರ್ಡರ್ ಮಾಡಿದ್ದಾರೆ. ಇವರು ಬೆಂಗಳೂರಲ್ಲಿ ಡೆಲಿವರಿ ತಗೊಳ್ತೀವಿ ಅಂತ ಹೇಳಿದ್ರು, ಮತ್ತೆ ತಗೊಳ್ಳಿಕ್ಕಾಗಲಿಲ್ಲ, ನಮ್ಮನೆ ತಂದು ಕೊಟ್ಬಿಡಿ ತುಮಕೂರಿಗೆ ಅಂತ ಹೇಳಿದ್ದಾರೆ. ಅವ್ರು ರಿಕ್ವೆಸ್ಟ್ ಮಾಡಿದ್ರು, ಇಲ್ಲ ಬರೋಕ್ಕಾಗಲ್ಲ ಅಂದರೂ ಕೂಡ ಅವರು ನಾವು ಬರೋಕ್ಕಾಗಲ್ಲ ಸರ್, ಏನು ಮಾಡಲಿ, ನೀವೇ ತಂದು ಕೊಟ್ಬಿಡಿ ಅಂತ ಹೇಳಿದ್ದಾರೆ. ಅದಕ್ಕೋಸ್ಕರ ನಾನು ಡೆಲಿವರಿ ಕೊಡೋಕ್ಕೆ ನಾನು ಹೋಗ್ತಿದ್ದೀನಿ. ನಿಮಗೂ ಏನಾದರೂ ಈ ಥರ ಜ್ಯುವೆಲ್ರಿ ಬೇಕಿದ್ದರೆ ಬಂದು ಜಿ ಸೆವೆನಲ್ಲಿ ಆರ್ಡ್ರ್ ಮಾಡಿ. ಹತ್ತಿರದಲ್ಲಿದ್ದರೆ ಬೇಕಾದ್ರೆ ನಾನೇ ಬಂದು ಡೆಲಿವರಿ ಕೊಡ್ಬೋದು, ಅದೇನು ದೊಡ್ಡ ವಿಷಯ ಅಲ್ಲ. ಆದರೆ ದೂರ ಇದ್ದಾಗ ಏನಾಗುತ್ತೆ ಅಂದರೆ ನನಗೆ ಓಡಾಡೋದು ಕೆಲಸ ಜಾಸ್ತಿ ಇರುತ್ತೆ. ಆ ಅಂಗಡಿ ಈ ಅಂಗಡಿಯಲ್ಲಿ ನೋಡಿಕೊಂಡು ಮತ್ತೆ ಟ್ರಾವೆಲ್ ಮಾಡಿ ಸುಸ್ತಾಗಿ ಹೋಗ್ತೇನೆ. ಅದಕ್ಕೋಸ್ಕರ ಆದಷ್ಟು ನೀವೇ ಬನ್ನಿ. ಒಂದೇಳಿ ನೀವು ಬರೋಕ್ಕಾಗಿಲ್ಲ ಅಂದರೆ ಹತ್ತಿರದಲ್ಲಿದ್ದರೆ ನಾನು ಬರ್ಬೋದು, ಏನೋ ಒಂದು ನೂರು ನೂರೈವತ್ತು ಕಿಲೋಮೀಟ್ರ್ ಇದ್ದರೆ ಬರ್ಬೋದು. ಇನ್ನೂರು ಮುನ್ನೂರು ನಾನ್ನೂರು ಕಿಲೋಮೀಟ್ರ್ಗಳು ಒಂದೊಂದು ಸಲ ತುಂಬ ದೂರದಿಂದ ಆರ್ಡ್ರ್ ಮಾಡ್ತಾರೆ ಕಸ್ಟಮರ್ಗಳು. ಇದಕ್ಕೆ ಮೊದಲು ನಾನು ಬೆಳ್ಳಿದಾದರೆ ಕೊರಿಯರ್ ಮಾಡ್ತಿದ್ದೆ. ಹಳೆ ಕಸ್ಟಮರೆಲ್ಲ ಇವಾಗ ಏನು ಮಾಡ್ತಾರೆ, ಇದಕ್ಕೆ ಮೊದಲು ಎಲ್ಲ ಕಳಿಸಿದಿರಲ್ಲ ಸರ್, ಬೆಳ್ಳಿದು ಕಳಿಸಿದಿರ, ಚಿನ್ನದ ಕಳಿಸಿರಿ, ಇವಾಗ ಯಾಕೆ ಕಳಿಸ್ತಿಲ್ಲ ಅಂತ ಕೇಳ್ತಾರೆ. ಅದು ಏನಾಗುತ್ತೆ ಅಂದರೆ ಇದಕ್ಕೆ ಮೊದಲು ಎಲ್ಲ ಒಂದು ಗ್ರಾಮ್ ಎರಡು ಗ್ರಾಮ್ ಐಟಮು ನೀವು ಕೇಳ್ತಿದ್ದೆ, ಅದನ್ನು ಧೈರ್ಯವಾಗಿ ಕಳಿಸ್ಬಿಡ್ತಿದ್ದೆ. ಹೋದರೆ ಒಂದು ಹತ್ತು ಸಾವಿರ ಹೋಗುತ್ತೆ, ಎರಡು ಸಾವಿರ ಬೆಳ್ಳಿದಂದರೆ ಅಮ್ಮಮ್ಮ ಅಂದರೂ ಒಂದು ಹತ್ತು ಹದಿನೈದು ಸಾವಿರ ಆಗುತ್ತೆ ಅಷ್ಟೇ ಅಂತೇಳಿ ಧೈರ್ಯವಾಗಿ ಕಳಿಸಿದ್ದೆ. ಆದರೆ ಏನಾಗ್ತಿದೆ ಅಂದರೆ ಈಗ ಕೊರಿಯರಲ್ಲಿ ಸ್ಟ್ರಿಕ್ಟಾಗಿದ್ದಾರೆ ಎಲ್ಲನೂ. ಜಿ ಎಸ್ ಟಿ ಇಲ್ಲ ಅಂದರೆ ಕಷ್ಟ sir, G S T bill ಕೊಟ್ಟಿಲ್ಲ ಅಂದರೆ ನಾವು ಕೊರಿಯರ್ ಮಾಡಲಿಕ್ಕಾಗಲ್ಲ ಅಂತಾರೆ. ಮತ್ತು ಏನಂದರೆ ನಾವು ಹೇಳಂದರೆ ಚಿನ್ನ ಇದು, ಅದು ನಾವು ಕೊರಿಯರ್ ಮಾಡೋದು ಅದೆಲ್ಲ ಅಷ್ಟು ಕರೆಕ್ಟ್ ಅಲ್ಲ. ಒಂದಿನ ನೀವು ಸಪ್ರೇಟಾಗಿ ಅದಕ್ಕೋಸ್ಕರನೇ ಒಂದು ದಿನ ಅಂತ ಡಿಸೈಡ್ ಮಾಡಿ, ಶನಿವಾರ ಭಾನುವಾರ ಈ ಥರ ನಿಮ್ಗೆ ರಜೆ ಇರುವಾಗ ಬೇಕಾದರೆ ಬಂದು ಆರ್ಡ್ರ್ ಮಾಡಿ. ಆದಷ್ಟು ಡೆಲಿವರಿ ಕೊಡಲಿಕ್ಕೆ ನಾನು ಟ್ರೈ ಮಾಡ್ತೀನಿ. ನಾನು ಅಂಗಡಿ ಮಾಡಿದ್ದ ಉದ್ದೇಶನೇ ಅದು, ಕೆ ಆರ್ ಪುರದಲ್ಲಿ ಅಂಗಡಿ ಮಾಡಿರೋ ಉದ್ದೇಶನೇ ಅದು ಏನಂದರೆ ಕಸ್ಟಮರ್ಗೆ ಹತ್ತಿರದಲ್ಲಿ ಡೆಲಿವರಿ ತೊಗೊಳ್ಳಿಕ್ಕಾಗುತ್ತೆ ಅನ್ನೋ ಉದ್ದೇಶದಿಂದನೇ ನಾನು ಎರಡನೇ ಅಂಗಡಿ ಓಪನ್ ಮಾಡಿದ್ದು. ಆದಷ್ಟು ತುಂಬ ಜನ ಬಂದು ಆರ್ಡ್ರ್ ಕೊಡ್ತಿದ್ದಾರೆ, ಡೆಲಿವರಿ ತೊಗೊಳ್ತಿದ್ದಾರೆ. ಆದರೆ ಕೆಲವು ಕೆಲವ್ರಿಗೆ ಏನು ಮಾಡೋಕ್ಕಾಗಲ್ಲ. ತುಂಬ ಜನಕ್ಕೆ ಏನು ಮಾಡ್ತಾರೆ ಅಂದರೆ, ಹಾಂ ಸರ್ ನಾವು ನೀವೇ ಡೆಲಿವರಿ ಕೊಡಿ ಅಂತ ಹೇಳ್ತಾರೆ. ಹತ್ತಿರ ಇದ್ದರೆ ನಾನು ಹಂಡ್ರೆಡ್ ಪರ್ಸೆಂಟ್ ನಾನು ಡೆಲಿವರಿ ಕೊಡ್ತೀನಿ, ತೊಂದರೆ ಇಲ್ಲ. ಸ್ವಲ್ಪ ದೂರ ಇದ್ದರೆ ಮಾತ್ರ ಏನು ಬೇಜಾರು ಮಾಡ್ಕೋಬೇಡಿ, ನಾನು ಡೆಲಿವರಿ ಕೊಡಲಿಕ್ಕಾಗಲ್ಲ, ನೀವೇ ಬರಬೇಕಾಗುತ್ತೆ.
ಹ್ಮ್, ಇದು ವಿಷಯ. ಮತ್ತು ಈ ವಾಲೆಗಳ ತೂಕ ಬಂದ್ಬಿಟ್ಟು ಐದು ಗ್ರಾಮ್ ಆಗಿದೆ ಈ ವಾಲೆಗಳ ತೂಕ. ಮತ್ತು ಇದು ಒಂದು, ಇದು ಮೊನ್ನೆ ಲಾಸ್ಟ್ ಟೈಮ್ ಮಾಡಿದಾಗ ಏನಾದರೂ ಸ್ವರ್ಲ ಪರ್ಲ್ ಇದು ಸುಮಾರು ಅಂದರೆ ಐದು ಲೈನ ಏನೋ ಹಾಕಿದ್ವಿ. ಇದು ಇದು ಬೇರೆ ಕಸ್ಟಮರ್ ಆರ್ಡ್ರ್ ಮಾಡಿದ್ರು. ಆರ್ಡ್ರ್ ಮಾಡಿ ಅವರು ಮತ್ತೆ ಸುಮ್ಮನೆ ಸುಮ್ಮನೆ ಆಗೋರು. ಅದಕ್ಕೆ ಏನು ಮಾಡಬೇಕು ಗೊತ್ತಿಲ್ಲ, ಈ ಥರ ಡಿಸೈನ್ ಮಾಡಿದ್ದೀವಿ ಇದನ್ನು. ನಿಮ್ಗೆ ಏನಾದರೂ ಇದು ಬೇಕಿದ್ರೆ ಇಷ್ಟ ಆದರೆ ಇದನ್ನು ಕೂಡ ತಗೊಳ್ಳಿ, ಚೆನ್ನಾಗಿದೆ, ಸಿಂಪಲ್ ಆಗಿದೆ, ಡೈಲಿ ಯೂಸ್ ಮಾಡ್ಬೋದು ಆ ಥರ ಇದೆ. ಡೈಲಿ ಅಂದರೆ ಡೈಲಿ ಇಟ್ಕೋಬಾರ್ದು, ಇವಾಗ ಹೇಳ್ತಿದ್ದೀನಿ, ಯಾವತ್ತೊಂದಿನ ಇಟ್ಕೋಬೇಕು. ಇದೊಂದು ವಾಲೆ, ಇದು ಚೆನ್ನಾಗಿದೆ. ನಾನು ಚೆನ್ನಾಗಿದೆ ಅಂತ ಹೇಳ್ತೀನಿ, ಯಾಕಂದರೆ ಚಿನ್ನದ್ದಲ್ಲ, ಚಿನ್ನ ಚೆನ್ನಾಗೇ ಇರುತ್ತೆ. ಹ್ಞೂ ಚೆನ್ನಾಗಿಲ್ಲ ಅಂದರೂ ಕೂಡ ಮನೆಯಲ್ಲಿ ಮನೆಯಲ್ಲಿ ಇಟ್ಕೊಂಡಿರ್ಬೋದು. ನಿಮಗೆ ಯೂಸ್ ಮಾಡಿಲ್ಲ ಅಂದರೂ ಕೂಡ, ಡಿಸೈನ್ ಚೆನ್ನಾಗಿಲ್ಲ ಅಂದರೂ ಕೂಡ ಇಟ್ಕೋಬೋದು, ಏನಂತೆ ಒಂದಿನ ಇಟ್ಕೊಂಡು ತೆಗಿಬೋದು. ಇದು ಚೆನ್ನಾಗಿದೆ, ಇವು ಚೆನ್ನಾಗಿಲ್ಲ ಅಂತಲ್ಲ, ಇದು ವಿಷಯ. ಹ್ಞೂ ನೋಡೋಣ, ಕಸ್ಟಮರ್ ಇವಾಗ ಮತ್ತೆ ಫೋಟೋ ಕಳಿಸ್ತೀನಿ ಅವ್ರಿಗೆ. ಅವ್ರಿಗೆ ಏನಾದರೂ ಇಷ್ಟ ಆದರೆ ತಗೊಳ್ಳಿ, ಇಲ್ಲ ಅಂದರೆ ಪರವಾಗಿಲ್ಲ, ಅಂಗಡಿಗೆ ಇರುತ್ತೆ. ಎಲ್ಲದಕ್ಕೂ ಕಾರ್ಡ್ ಹಾಕ್ಸಿದ್ದೀನಿ. ಮತ್ತು ಇದಕ್ಕೆ ಪ ಪರ್ಲ್ ತೂಕ ಮತ್ತು ಈ ಸ್ಟೋನ್ ಇದೆಯಲ್ಲ, ಈ ಸ್ಟೋನ್ ತೂಕ ವಾಪಸ್ ಕೊಡ್ತೀನಿ ಕಸ್ಟಮರ್ಗೆ. ಇದು ತುಮಕೂರಿಂದ ಆರ್ಡ್ರ್ ಮಾಡಿದ್ದಾರೆ ಅಂತ ಹೇಳಿದ್ನಲ್ಲ, ಇದು ಹೊಸ ಕಸ್ಟಮರು. ಇದಕ್ಕೆ ಮೊದಲು ತುಮಕೂರಲ್ಲಿ ನಾನು ಎರಡು ಇಬ್ಬರು ಕಸ್ಟಮರ್ಗೆ ಆರ್ಡ್ರ್ ಕೊಟ್ಟಿದ್ದೆ. ಅವರು ತುಂಬಾ ಜ್ಯುವೆಲ್ರಿ ಮಾಡಿಸಿದ್ರು, ಒಂದು ಎರಡು ಟೈಮ್ ಮೂರು ಟೈಮ್ ಮಾಡಿಸಿದ್ದಾರೆ. ಇದು ಒಂದು ಹೊಸ ಕಸ್ಟಮರ್, ಇವರು ಬಂದು ತುಮಕೂರೇ ಅಂತ. ಇವ್ರದ್ದು ಕೂಡ ವಿಡಿಯೋ ನೋಡಿ ನಮಗೆ ಫಾಲೋ ಮಾಡ್ತೀನಿ ಸರ್, ನಿಮ್ಮ ವೀಡಿಯೋಸ್ ಎಲ್ಲ ನೋಡ್ತೀವಿ ಅಂತ ಹೇಳಿದರು. ತುಂಬ ಖುಷಿ ಆಯಿತು. ಸರಿ ಮೇಡಮ್ ಅಂತ ಹೇಳಂದೆ. ಸರಿ ಇವಾಗ ಇದನ್ನು ಮಾಡಿಕೊಡಿ ನಮಗೆ ಅಂತೇಳಿದೆ. ಇದು ನಾನು ಮಾಡಿಕೊಡ್ತೀನಿ. ಮತ್ತು ಇದಕ್ಕೆ ಆ್ಯಂಟಿ ಕಲರ್ ಕೂಡ ಮಾಡಿದ್ದೀನಿ, ಹಾಲ್ಮಾರ್ಕ್ ಆಗಿದೆ, ಎಲ್ಲ ಆಗಿದೆ. ಮೊದಲೇ ಹೇಳ್ತಿದ್ದೀನಿ, ಕಸ್ಟಮರ್ ಯಾರೇ ಆಗಲಿ ಫುಲ್ ಅಮೌಂಟ್ ಮೊದಲೇ ಕೊಡಬೇಕಾಗುತ್ತೆ. ಇದು ವಿಷಯ. ಇದು ಸ್ವರಾಸ್ಕಿ ಮುತ್ತಾಕಿರೋದು ಇದಕ್ಕೆ ಇಷ್ಟೇ. ಮತ್ತು ವಿಡಿಯೋ ಏನಾದರೂ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಆಯಿತು. ಇಲ್ಲ ಈ ಥರ ಜ್ಯುವೆಲ್ರಿ ಮಾಡಿಸ್ಕೊಂಡಿದ್ವಿ ಚೆನ್ನಾಗಿಲ್ಲ ಅಂತ ಅನ್ನಂಗಿದ್ರೆ ಚೆನ್ನಾಗಿಲ್ಲ ಅಂತೇಳಿ, ಇಲ್ಲ ಒಂದು ವೇಳೆ ರೇಟ್ ಜಾಸ್ತಿ ಆಯಿತಾ, ಇಲ್ಲ ಕಡಿಮೆ ಅನ್ನಿಸ್ತಾ, ಇಲ್ಲ ಚೆನ್ನಾಗಿ ಅನ್ನಿಸ್ತಾ, ಇದೇನಾದರೂ ಫೀಡ್ಬ್ಯಾಕ್ ಕೊಡೋಂಗಿದ್ರೆ ಕೊಟ್ಟು ತುಂಬ ಖುಷಿ ಆಗುತ್ತೆ. ಇದು ವಿಷಯ. ಮತ್ತು ತುಂಬ ಜನ ಕಾಮೆಂಟಲ್ಲಿ ಹೇಳ್ತಾರೆ ತುಂಬ ಚೆನ್ನಾಗಿರುತ್ತೆ ನಿಮ್ಮ ವೀಡಿಯೋಸ್ ಎಲ್ಲ, ತುಂಬ ಡೀಟೇಲಾಗಿ ಹೇಳ್ತೀರಾ ಅಂತ ಹೇಳ್ತಾರೆ, ಅವಾಗ ಖುಷಿ ಆಗುತ್ತೆ. ಆ ಥರ ನಿಮ್ಗೆ ಏನಾದರೂ ಅನಿಸಿರೋದನ್ನು ಹೇಳಿ, ಇವ್ರ ಹತ್ರ ನಾನು ಜ್ಯುವೆಲ್ರಿ ತೊಗೊಂಡಿದ್ದೆ, ಮಾಡಿಸಿದ್ದೆ, ಈ ಥರ ಕಂಪ್ಲೇಂಟ್ ಇದೆ ಅಂತಂದರೆ ಕಂಪ್ಲೇಂಟ್ ಇದೆ ಅಂತ ಹೇಳಿ, ಇಲ್ಲ ಅಂದರೆ ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹೇಳಿ. ಇದು ವಿಷಯ. ಮತ್ತು ಇದು ಉದ್ದ ಬಂದುಬಿಟ್ಟು ಇದು ನೆಕ್ಕಿಗೆ ಬಂದು ಒಂಬತ್ತುವರೆ ಇಂಚ್ ಇರುತ್ತೆ. ಇದು ಸ್ವಲ್ಪ ನೆಕ್ಕಿಗೆ ಫ್ರೀಯಾಗಾದರೆ ಹಾಕೋಬೋದು, ಸ್ವಲ್ಪ ಲೂಸಾಗಿ ಹಾಕ್ಬೋದು. ಹೆಂಗಲೆ ಥ್ರೆಡ್ ಇರೋದ್ರಿಂದ ನಿಮ್ಗೆ ಎಲ್ಲ ಥರ ಅನುಕೂಲವಾಗಿ ಇರುತ್ತೆ ಇದು. ಇದು ವಿಷಯ. ಲಾಸ್ಟ್ ಟೈಮ್ ಚೌಕರ್ ಮಾಡಿಸಿದ್ದು ಲಕ್ಷ್ಮೀ ಚೌಕರ್, ಅದು ಏಳು ಗ್ರಾಮ್ ಆರು ಗ್ರಾಮ್ ಸಮಥಿಂಗ್ ಅದು. ಇದು ಏಳು ಗ್ರಾಮ್ ಅಷ್ಟೇ, ಇನ್ನೇನಿಲ್ಲ. ಕಾಶ್ ಇಷ್ಟೇ ವಿಷಯ. ಇದೊಂದು.
ಮತ್ತು ಒಂದು ಕ ಮತ್ತು ಒಂದು ಕಸ್ಟಮರು ಚಿನ್ನನ ಆರ್ಡ್ರ್ ಮಾಡಿದ್ದಾರೆ, ಒಂದು ಇಪ್ಪತ್ತು ಗ್ರಾಮ್ ಬೇಕು ಅಂತೇಳಿ. ಇವ್ರು ಏನಂದರೆ ತ್ರಿಬಲ್ ನೈನ್ ಗೋಲ್ಡ್ ನಮಗೆ ಬಿಸ್ಕೆಟ್ ಬೇಕು ಅಂತ ಹೇಳಿದ್ದಾರೆ. ಇದು ಬಂದು ದೇವನಹಳ್ಳಿಯಲ್ಲಿ ಕಸ್ಟಮರ್ ಇವರು, ಇವ್ರಿಗೆ ಕೊಡಬೇಕಾಗುತ್ತೆ. ಹೋಗ್ತಾ ಹೋಗ್ತಾ ಹಂಗೆ ಕೊಟ್ಬಿಡ್ತೀನಿ. ತುಮಕೂರು ಹೆಂಗೋ ಹೋಗ್ಬೇಕಲ್ಲ, ಹಂಗೆ ದೇವನಹಳ್ಳಿ ಅದೇ ರೂಟಲ್ಲೇ ಹೋಗ್ಬಿಟ್ಟು ಹಂಗೆ ಕೊಟ್ಬಿಟ್ಟು ಚಿನ್ನನ ಕೊಟ್ಬಿಟ್ಟು. ಇದು ಬಂದು ಇಪ್ಪತ್ತು ಗ್ರಾಮ್ ತೂಕ ಇದೆ. ಅವರು ಆರ್ಡ್ರ್ ಮಾಡಿದಾಗ ರೇಟ್ ಬಂದು ಮುನ್ನೂರ ತೊಂಬತ್ತು ರೂಪಾಯಿ ಇತ್ತು. ಇವಾಗ ರೇಟ್ ಜಾಸ್ತಿ ಆಗೋಗಿದೆ. ಅದಕ್ಕೆ ಹೇಳೋದು ಚಿನ್ನನ ತೆಗೆದು ಸೇವ್ ಮಾಡ್ತಾ ಇರಬೇಕು ಅಂತ. ಯಾವಾಗ ಅದು ಲೇಟ್ ಮಾಡಬಾರ್ದು, ಚಿನ್ನನ ತೊಗೊಳ್ಬೇಕಂದ್ರೆ ಲೇಟ್ ಮಾಡಬಾರ್ದು, ಪಟ್ ಪಟ ಅಂತ ತೊಗೊಂಡ್ಬಿಡ್ಬೇಕು. ಇಲ್ಲ ನಿಮಗೆ ನೆಸಿಟಿ ಇಲ್ಲ, ನಾವು ಜ ದುಡ್ಡು ಬೇಕು ಅಂದರೆ ಬೇಕಾದರೆ ಮಾರ್ಬೋದು. ಆದರೆ ಜ್ಯುವೆಲ್ರಿ ಮಾಡಿಸ್ಬಿಟ್ಟು ಮತ್ತೆ ಮಾರಬೇಕು ಅಂತ ಅನ್ಕೋಬೇಡಿ. ಜ್ಯುವೆಲ್ರಿ ಮಾಡಿದ್ಮೇಲೆ ಸ ಇಟ್ಕೋಬೇಕು. ಹ್ಞೂ ಮತ್ತು ಇನ್ನು ಒಂದಿದೆ ಏನಂದರೆ, ನಮ್ಮ ಅಂಗಡಿ ಬಂದು ಜಿ ಸ G seven jewellers ಬಂದು ಚಿಂತಾಮಣಿಯಲ್ಲಿದೆ ಮತ್ತು ಕೆ ಆರ್ ಪುರದಲ್ಲಿ ಒಂದಿದೆ. ನಿಮ್ಗೆ ಎಲ್ಲಿ ಅನುಕೂಲ ಇದ್ದರೆ ಬಂದು ಅಲ್ಲಿ ಬಂದು ಆರ್ಡ್ರ್ ಮಾಡಿ. Thank you. ಮತ್ತು ನೀವು Chowkar ನೋಡಿ, ಈಗ ಇದು ಬಂದು ಹಿಂದ್ಗಡೆ ಥ್ರೆಡ್ ಹಾಕಿಟ್ಟು ಎಲ್ಲಿ ಬೇಕೋ ಅಲ್ಲಿ ಅಡ್ಜಸ್ಟ್ ಮಾಡ್ಕೋಬೋದು. ಇದು ಬಂದು ಸ್ವರಾಸ್ಕಿ ಮುತ್ತು. ಈ ಮುತ್ತು ಬಂದು ಯಾವತ್ತೂ ನಿಮಗೆ ಕಲರ್ ಶೇರ್ ಶೇಡ್ ಆಗೋದಾಗಲಿ ಮತ್ತು ಒಡೆದೋಗೋದಾಗಲಿ ಈ ಥರ ಏನೂ ಆಗಲ್ಲ. ಮತ್ತು ನಿಮ್ಗೆ ಯಾವ ಯಾವ ಥರ ಗಲೀಜಾದರೆ ನೀವು ವಾಶ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆದರೆ ಪೆಂಡೆಂಟ್ನ ವಾಶ್ ಮಾಡೋಕ್ಕೆ ಹೋಗಬೇಡಿ, ಕ್ಯಾ ಅದು ಆ್ಯಂಟಿ ಕಲರ್ ಹೋಗುತ್ತೆ. ಒಂದು ವೇಳೆ ಆ್ಯಂಟಿ ಕಲರ್ ಹೋಗಿದೆ ಅಂದರೆ ಕೂಡ ಮತ್ತೆ ಕೂಡ ನೀವು ಏನಾದರೂ ಕೇಳಿದ್ರೆ ನಾನು ಬೇಕಾದ್ರೆ ಅದು ಕಳಿಸ್ಕೊಡ್ತೀನಿ ಪೌಡ್ರ್ ಸ್ವಲ್ಪ. ಅದೇನಿಲ್ಲ, ನೀವು ಬ್ರಷಲ್ಲಿ ಅಪ್ಲೈ ಮಾಡೋದಷ್ಟೇ. ಬ್ರಷ್ ಎತ್ಕೊಂಡು ಬ್ರಷಲ್ಲಿ ಸುಮ್ಮನೆ ಹಂಗೆ ಅಪ್ಲೈ ಮಾಡಿದ್ರೆ ಸಾಕು, ಕಲರ್ ಬಂದುಬಿಡುತ್ತೆ. ಆದ್ರೂ ವಾಶ್ ಮಾಡೋಕ್ಕೆ ಹೋಗಬೇಡಿ, ಏನು ನೆಸಿಟಿ ಇರಲ್ಲ. ಆದರೆ ಇದು ಕೂಡ ಅಷ್ಟೇ, ಏನಾದರೂ ಹಾಕ್ಕೊಂಡು ಇವಾಗ ನೆಕ್ಕಲ್ಲಿ ಹಾಕ್ಕೊಂಡಿರ್ತೀರ, ಕೊಳಕು ಕೂತಿರುತ್ತೆ ಬೆವರಿಂದ, ಹಂಗಾಗಿ ಏನಾಗುತ್ತೆ ಅಂದರೆ ನಿಮಗೆ ವಾಶ್ ಮಾಡಬೇಕಂದ್ರೆ ಮಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ. ಶಾಂಪು ನೀರಲ್ಲಿ ಸುಮ್ಮನೆ ಶಾಂಪು ಅಲ್ಲಿ ಹಾಕಿ ಬಟ್ಟೆಯಲ್ಲಿ ಹಿಂಗೆ ಒರೆಸ್ಬಿಡಿ ಸಾಕು, ನೀಟಾಗಿ ಬಂದುಬಿಡುತ್ತೆ. ಈ ವಿಷಯ. ಇದ್ರ ಲೆಂತ್ ಬಂದು ಒಂಬತ್ತು ಇಂಚು ಇರುತ್ತೆ, ಒಂಬತ್ತು ಒಂಬತ್ತುವರೆ ಇಂಚು ಬರುತ್ತೆ. ಇದು ಕಸ್ಟಮರ್ ಬಂದು ಇನ್ಸ್ಟಾಗ್ರಾಮಲ್ಲಿ ಒಂದು ಡಿಸೈನ್ ಸೆಲೆಕ್ಟ್ ಮಾಡಿ ಅವ್ರು ನಮ್ಗೆ ಕಳಿಸಿದ್ರು. ಸೇಮ್ ಆ್ಯಸ್ it is ಬರಬೇಕು ಅಂತ ಹೇಳಿದ್ರು, ಮಾಡಿದ್ದೀವಿ. ಆದರೆ ಇಲ್ಲಿ ಸ್ವಲ್ಪ ಚೇಂಜಸ್ ಆಗಿದೆ. ಅದೇನೋ ಒಂದು ದೊಡ್ಡ ಕಲ್ಲು ಹಾಕಿದರೆ ಅದು ಹಾಕಿದ್ರೆ ಚೆನ್ನಾಗಿರಲ್ಲ ಅಂತೇಳಿ ನಾನು ಇದೇ ಕಲ್ಲೇ ಕಂಟಿನ್ಯೂ ಮಾಡಿದ್ದೀನಿ. ಇದು ವಿಷಯ. ಮತ್ತು ಹಿಂದ್ಗಡೆ ಬಂದು ಹಾಲ್ಮಾರ್ಕ್ ಆಗಿದೆ. ಹಿಂದ್ಗಡೆ ಬಂದು ಆ್ಯಂಟಿ ಕಲರ್ ಏನು ಮಾಡಿಲ್ಲ, ಗೋಲ್ಡ್ ಪಾಲಿಶ್ ಏನಿದೆ ಹಂಗೆ ಇದೆ. ಇಲ್ಲಿ ಬಂದು ಹಾಲ್ಮಾರ್ಕ್ ಸೀಲ್ ಹಾಕಿದ್ದೀವಿ, ನೋಡ್ಬೋದು. ಇದು ಸ್ವರಾಸ್ಕಿ ಮತ್ತು ಕೆಳಗಡೆನೂ ಅದೇ ಹಾಕಿರೋದು, ಒರಿಜಿನಲ್ ಸ್ವರಾಸ್ಕಿ ಮತ್ತು ಇವು. ಮತ್ತು ಕಸ್ಟಮರ್ ಬಂದು ಅದಕ್ಕೆ ಇದು ವಾಲೆ ಹೇಳಿದ್ದಾರೆ.
ಇದು ವಾಲೆ ಬಂದು ಐದು ಗ್ರಾಮ್ ಹಂಗೆ ತೂಕ ಆಗುತ್ತೆ. ಇದು ಬಂದು ಇದು ಐದನೇ ಸಲ ನಾನು ನಾಲ್ಕನೇ ಸಲ ಮಾಡಿಸಿರೋದು ವಾಲೆ. ಇದು ವಾಲೆನೂ ತುಂಬ ಇಷ್ಟಪಡ್ತಾರೆ, ಚೆನ್ನಾಗಿರುತ್ತೆ ವಾಲೆನೂ. ಇದು ಅಷ್ಟೇ ಏನಂದರೆ ಆ ಥರ ಜುಮ್ಕಿ ಥರನೂ ಅಲ್ಲದೆ ವಾಲೆ ಥರ ಎರಡಕ್ಕೂ ಸೂಟಾಗೋ ಥರ ಇರುತ್ತೆ, ಎರಡಕ್ಕೂ ಮಿಸ್ ಹೊಡೆಯುತ್ತೆ. ಇದಕ್ಕೆ ಇದಕ್ಕೂ ಪರ್ಲ್ ಹಾಕಿದೆಯಲ್ಲ, ಇದು ಸ್ವರಸ್ಕಿ ಪರ್ಲ್ ಹಾಕಿದ್ದು. ಇದ್ರ ತೂಕ ಕೂಡ ವಾಪಸ್ ಕೊಡ್ತೀನಿ. ಮತ್ತು ಇದು ಏನಾಯ್ತು ಅಂದರೆ ಕಸ್ಟಮರು ಲಾಸ್ಟ್ ಟೈಮು ಅದು ಫೋಟೋ ನೋಡಿ ಸರಿ ಅಂತೇಳಿ ಅದು ಬೇಕು ಅಂತ ಕೇಳಿದರು ಡಿಸೈನ್ ಅದೇ ಥರ. ಮತ್ತು ನಾವು ರೆಡಿ ಮಾಡಿಬಿಟ್ಮೇಲೆ ಏನಾಯ್ತು ಅಂದರೆ ಕಸ್ಟಮರು ಸರ್ ಅದು ಬೇಡ, ನನಗೆ ಯಾಕೆ ಬೇಡ ಅನಿಸಿದೆ ಅಂದರು. ಇನ್ನು ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟಿದ್ವಿ, ಏನು ಮಾಡೋಕ್ಕಾಗಲ್ಲ, ರೆಡಿ ಆಗೋಗಿತ್ತು ಅವರ ಬೇಡ ಅನ್ನೋ ಅಷ್ಟರೊಳಗೆ. ಮತ್ತು ಏನು ಮಾಡೋದು ಬೇಕೋ ಗೊತ್ತಿಲ್ಲದೆ ಈ ಥರ ಮುತ್ತು ಹಾಕಿದ್ದೀನಿ ಅದಕ್ಕೆ. ಯಾರಿಗಾದ್ರೂ ಬೇಕಂದ್ರೆ ಹೇಳಿ ಮತ್ತೆ ಕಂಟಿನ್ಯೂ ಆಗಿ ಅದು ಮಾಡ್ಬೋದು, ಬೇಡ ಅಂದರೆ ಹಿಂಗೂ ನಾ ಯೂಸ್ ಮಾಡ್ಬೋದು. ಇದು ವಿಷಯ. ನೋಡೋಣ, ಒಂದು ವೇಳೆ ಕಸ್ಟಮರ್ಗೆ ತೋರಿಸ್ತೀನಿ, ಅವ್ರು ಏನಂತಾರೆ ನೋಡೋಣ. ಒಂದು ವೇಳೆ ಬೇಕಂದರೆ ತಗೊಳ್ಳಿ, ಯಾಕಂದರೆ ಅವ್ರದ್ದು ಚಿನ್ನ ನಮ್ಮ ಕಡೆಯೇ ಇದೆ. ಹ್ಞೂ ಬೇಕಂದರೆ ವಾಲೆ ತೊಗೋಬೋದು, ಬೇಡ ಅಂದರೆ ಏನಿಲ್ಲ, ಏನಿದೆ ಚಿನ್ನ ಇರುತ್ತೆ ಅಷ್ಟೇ. ವಾಲೆ ಬೇಡ ಅಂದರೆ ಚಿನ್ನ ಇರುತ್ತೆ ಅಷ್ಟೇ, ಏನು ತೊಂದರೆ ಇಲ್ಲ. ಇದು ವಿಷಯ. ಇದ್ರ ತೂಕ ಬಂದು ಎಷ್ಟಾಗಿದೆ ಗೊತ್ತಿಲ್ಲ, ಮತ್ತೆ ಹೇಳ್ತೀನಿ ಅದು. ಇದು ಬಂದು ಹೇಳಿದ್ನಲ್ಲ, ಕಸ್ಟಮರ್ ಒಬ್ಬರು ಆರ್ಡ್ರ್ ಮಾಡಿದ್ದಾರೆ ಇಪ್ಪತ್ತು ಗ್ರಾಮು. ಇದು ಏನಂದರೆ ಇದು ನಾನು ಇದಕ್ಕೆ ಸರ್ಟಿಫಿಕೇಟ್ ಕೂಡ ಕೊಡ್ತೀನಿ, ಮತ್ತು ನನ್ನ ಅಂಗಡಿಯದು ಬಿಲ್ ಕೊಡ್ತೀನಿ. ಯಾವ್ದಾದ್ರು ಬೇಕಿದ್ದರೆ ಅವ್ರು ಮತ್ತೆ ಜ್ಯುವೆಲ್ರಿ ಮಾಡಿಸ್ಬೋದು, ಬೇಡ ಅಂದರೆ ಅವತ್ತು ರೇಟ್ ಏನಿದೆಯೋ ಅದಕ್ಕೆ ನಾನೇ ರಿಟರ್ನ್ ತಗೊಳ್ತೀನಿ. ಇವಾಗ ಒಂದು ಗ್ರಾಮ್ಗೆ ಇವಾಗ ಇಪ್ಪತ್ತು ರೂಪಾಯಿ ಚಾರ್ಜ್ ಎಕ್ಸ್ಟ್ರಾ ಮಾಡಿದ್ದೀನಿ ಇವರಿಗೆ, ಯಾಕಂದರೆ ಇಪ್ಪತ್ತು ಗ್ರಾಮ್ ತೊಗೊಂಡಿದ್ದಾರಲ್ಲ ಅದಕ್ಕೆ. ಏನು ಒಂದು ಗ್ರಾಮ್ ಎರಡು ತೊಗೊಂಡು ಒಂದು ಗ್ರಾಮು ಎರಡು ಗ್ರಾಮ್ ಈ ಥರ ತೊಗೊಂಡ್ರೆ ಒಂದು ಐವತ್ತು ರೂಪಾಯಿ ಚಾರ್ಜ್ ಮಾಡ್ತಿದ್ದೆ. ನೀವು ಜಾಸ್ತಿ ಚಿನ್ನ ತಗೊಂಡಷ್ಟು ಬೇಕಾದರೆ ಪ ಇನ್ನೂ ಕಡಿಮೆಗೆ ಕೊಡ್ಬೋದು. ಅಂದರೆ ಹತ್ತಿರದಲ್ಲಿರಬೇಕು, ನೀವೇ ಬಂದು ಅಂಗಡಿಗೆ ತಗೊಂಡು ಹೋಗಬೇಕು. ಇದು ವಿಷಯ. ಇಷ್ಟೇ ವಿಡಿಯೋ. ಹ್ಞೂ.